ಸುಭಾಷ್ ಮತ್ತು ಚಂಪಾ ಮನೆ ಬಿಟ್ಟು ಹೋಗ್ತಾರೆ. ಮನೆಯಿಂದ ಹೋಗ್ತಿದ್ದಾಗೆ ಚಂಪಾ ಮೊಬೈಲ್ ತಗೊಂಡು ತನ್ನ ಫ್ರೆಂಡ್ಗೆ ಕರೆ ಮಾಡಿ, ನನಗೆ ಇವಳು ಅಂದರೆ ಬದುಕೋದಕ್ಕೆ ಇಷ್ಟ ಇಲ್ಲ ನನ್ನ ಹೆಂಡತಿ ಜೊತೆ, ನೀನು ನನಗೆ ಸಹಾಯ ಮಾಡಬೇಕು, ಇವಳಿಗೆ ಲವರ್ ರೀತಿ ಅವಳ ನಂಬರ್ಗೆ ಮೆಸೇಜ್ ಮಾಡು, ಅದನ್ನೆಲ್ಲ ಸೇವ್ ಮಾಡ್ಕೊ, ನಾನು ಬೇಕಾದಾಗ ಕೇಳ್ತೀನಿ ಅಂತ ಹೇಳಿ ಫ್ರೆಂಡಿಂದ ಮೆಸೇಜ್ ಮಾಡಿಸ್ತಾರೆ ಲವರ್ ಥರ ತನ್ನ ಹೆಂಡತಿಗೆ. ತದನಂತರ ಈ ಕಡೆ ಈಶ್ವರಿ ಚಿತ್ರ ತಲೆ ಕೆಡಿಸ್ಕೊಂಡಿದ್ದಾರೆ. ಏನಪ್ಪ ಇದು, ಏನು ಈ ರೀತಿ ಆಗೋಯ್ತಲ್ಲ, ಚಿನ್ನದಲ್ಲಿ ಬೆಳೀತ ಚಿನ್ನದ ಹಾಗೆ ಬೆಳೀತಿದ್ದ ನನ್ನ ತಮ್ಮ ಮನೆಯಿಂದ ಆಚೆ ಹೋಗಬೇಕಾಯ್ತಲ್ಲ ಅಂತ ಚಿತ್ರ ಹೇಳಿದ್ರೆ ಅದಕ್ಕೆಲ್ಲ ಅವನೇ ಕಾರಣ ಅಂತ ಈಶ್ವರಿ ಹೇಳ್ತಾರೆ. ಅದೇ ನಡುವೆ ವಿದ್ಯಾ ಬಂದು ಇದನ್ನೆಲ್ಲ ಮಾಡಿಸಿದ್ದು ನಾನೇನ, ನೀವು ಹೇಳಿದ್ರಲ್ವ ವಾರಸ್ದಾರ ಆಗ್ತಾನೆ ಅಂತ, ನೋಡಿದ್ರ ಯಾವತ್ತೂ ಕೂಡ ಮಾವಯ್ಯನ ಒಂದು ವಿಶ್ವಾಸ ಗಳಿಸ್ಕೊಳ್ಳೋಕ್ಕಾಗಲ್ಲ, ಅಪ್ಪ ಮಗನ ನಿಮ್ಮಿಂದ ದೂರ ಕೂಡ ಮಾಡೋಕ್ಕಾಗಲ್ಲ ಅಂದಾಗ ನನ್ನ ನಿಜ ಮುಖ ಏನು ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ, ಸುಮ್ಮನೆ ನನ್ನ ತಂಟೆಗೆ ಬರಬೇಡ ಅಂತ ಹೇಳ್ತಾರೆ ಈಶ್ವರಿ. ನೀವು ನಿಮ್ಮ ಮಗ ಅಡ್ದಾರಿಲಿ ಹೋಗೋದು ಬಿಟ್ಟು ಸರಿಯಾದ ದಾರಿಯಲ್ಲಿ ಹೋಗಬೇಕು ಅಂತಾನೆ ಇಷ್ಟೆಲ್ಲ ಮಾಡಿರೋದು ಅಂತ ಕೂಡ ವಿದ್ಯಾ ಹೇಳ್ತಾರೆ. ನೋಡ್ತಾರು ನಿನಗೆ ಹೇಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಈಶ್ವರಿ ಹೇಳಿದಾಗ ಈಶ್ವರಿಗೆ ಟಕ್ಕರ್ ಕೊಟ್ಟು ಮಾತನಾಡ್ತಾಳೆ ವಿದ್ಯಾ. ತದನಂತರ ಇದರಿಂದ ರೊಚ್ಚಿಗೆದ್ದಂಥ Eshwari opposite M L A ಜೊತೆ ಅವ್ರ ಜೊತೆ ಸೇರ್ಕೊಂಡದ್ದೇ ಶಿವರಾಮೇಗೌಡರ ವ್ಯಾನಲ್ಲಿ ದುಡ್ಡಿಟ್ಟು ಅದರ ಮುಖಾಂತರ ಎಲೆಕ್ಷನ್ ಆಫೀಸರ್ನ ಕರೆಸಿ ಅವರನ್ನು ಲಾಕ್ ಮಾಡಬೇಕು ಅಂತ ಯೋಜನೆಯನ್ನು ಹಾಕೋತಾರೆ. ಅದೇ ರೀತಿಯಾಗಿ ಮಾಡ್ತಾರೆ ಕೂಡ. ಎಲ್ಲರೂ ಕೂಡ ಓಟ್ ಹಾಕ್ಲಿಕ್ಕೆ ಅಂತ ಹೋಗ್ತಿದ್ದಾರೆ. ಅದೇ ಒಂದು ಶಿವರಾಮೇಗೌಡರ ಗಾಡಿಯಲ್ಲಿ ದುಡ್ಡಿನ ಬ್ಯಾಗನ್ನು ಇಟ್ಟಿದ್ದಾರೆ. ಆ ಕಡೆ ಎಲೆಕ್ಷನ್ ಆಫೀಸರ್ಗೆ ಕೂಡ ಕರೆ ಹೋಗಿದೆ. ಈ ಕಡೆ ಎಲೆಕ್ಷನ್ ಆಫೀಸರ್ ಕೂಡ ಶಿವರಾಮೇಗೌಡರ ಕಾರನ್ನು ಚೂಸ್ ಮಾಡ್ತಿದ್ದಾರೆ. ಇದರ ನಡುವೆ ಈ ವಿಷಯ ತಿಳಿದ ವಿದ್ಯಾ ಭದ್ರನ ಕರ್ಕೊಂಡಿದ್ದ ಶಿವರಾಮೇಗೌಡರ ಕಾರನ್ನು ಅಡ್ಡ ಹಾಕಿಸ್ತಾರೆ. ಭದ್ರ ಹೋಗಿದ್ದ ಡಿಕ್ಕಿಯಿಂದ ದುಡ್ಡನ್ನು ತಗೊಂಡು ಅಲ್ಲಿ ಓಡ್ ಹೋಗಬೇಕು. ಅಷ್ಟರಲ್ಲಿ ಎಲೆಕ್ಷನ್ ಆಫೀಸರ್ ಅಲ್ಲಿಗೆ ಬಂದು ಕಾರನ್ನು ಸ್ಟಾಪ್ ಮಾಡಿಸ್ತಾರೆ. ದುಡ್ಡಿದೆ ಅಂತ ಹೇಳಿ ಚೆಕ್ ಮಾಡ್ತಾರೆ, ಬಟ್ ಸಿಗೋದಿಲ್ಲ. ಆ ಕಡೆ ಭದ್ರ ತನ್ನ ಅಪ್ಪನ ಸೇವ್ ಮಾಡಬೇಕು ಅಂತ ಹೋಗಿ ಆಪತ್ತಿಗೆ ಸಿಕ್ಕಿದ್ದಾರೆ. ಅದೇ ಒಂದು ಜಾಗದಲ್ಲಿ ನಿಂತಿದ್ದ ಜಾಗದಲ್ಲಿ ಹಾವು ಬಂದು ಇಲ್ಲಿ ಭದ್ರೇಗೌಡರಂಗೆ ಕಚ್ಚಿ ಬಿಡುತ್ತೆ. ಹಾಗಿದ್ರೆ ಭದ್ರನ ಪ್ರಾಣ ಅಪಾಯದಲ್ಲಿದೆ. ಹಾಗಿದ್ರೆ ಭದ್ರೇಗೌಡರನ ಪ್ರಾಣವನ್ನ ಅಪ್ಪ ಮತ್ತು ಹೆಂಡತಿ ಇಬ್ಬರು ಕೂಡ ಸೇರಿಕೊಂಡು ಹೇಗೆ ಕಾಪಾಡ್ತಾರೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.